What's up, my bro? What's up, what's up? What's up? What's up, ಮುದ್ದೆ? What's up?
ನೀವು ಆ ಥರ ನಾಟಕ ಮಾಡ್ರಿ. ಯಾಕೆ ಹಂಗೆ ನಿಂತಿರೋದು? ಯಾಕೆ?
ಅಪ್ಪನ ಇಮಿಟೇಟ್ ಮಾಡ್ತೀನಿ.
ಮಾಡು ನೋಡೋಣ.
ಟೈಮ್ ಆಗಿದೆ ನನಗೆ.
ಆಯ್ತಾ? ಗ್ಲಾಸ್ ವಾರ.
ಆಗಲ್ವಾ?
ಲೇಟ್ ಆಗಲ್ಲ, ಬಟ್
ಅಡ್ಮಿಟ್ ಆಗಬೇಕಂದ್ರೆ ಸ್ಟಿಲ್ ಹಾಕಿರು. ಹ್ಞೂ, ಸಾಕು ಬಾ, ಸಾಕು ಬಾ, ಎನಫ್.
ನನ್ನ ಹಸ್ಬೆಂಡ್ಗೆ ವೆರಿಕೋಸ್ ವೈನ್ಸ್ ಆಗಿದೆ. ಸೊ ತುಮಕೂರಲ್ಲೆಲ್ಲ ಅಷ್ಟು ಒಳ್ಳೆ ಡಾಕ್ಟ್ರ್ ಇಲ್ಲ ಇದಕ್ಕೆ ಅಂತ ಬೆಂಗಳೂರಿಗೆ ಹೊರಟಿದ್ದೀವಿ ನಾವು. ಸೊ ಎಲ್ಲಪ್ಪ ಅಂತಂದರೆ smiles hospital ಅಂತ ಮತ್ತಿಕೆರೆನಲ್ಲಿದೆ. ಡಾಕ್ಟರ್ ಮಣಿಮಾರನ್ ಅಂತ ಏಷ್ಯಾಗೆ number one specialist in varicose veins. ಇವ್ರನ್ನ ಮೀಟ್ ಮಾಡ್ತಾ ಇದ್ದೀವಿ. ಮೀಟ್ ಮಾಡೋಕ್ಕೆ ಹೊರಟಿದ್ದೀವಿ.
ಇರು ಇರೋಲಿಕ್ಕೆ ಅವ್ರು ಹೋಗ್ಲಿ, ಬಂದ್ಬಿಡ್ರಿ. ಇರೋಲಿಕ್ಕೆ ಒಂದು ನಿಮಿಷ, ಅವ್ರು ಹೋಗ್ಲಿ, ಪಾಪು ಇದೆ. ಬಾಯ್. ಬೆಳ ಬೆಳಗ್ಗೆನೆ ಶೆಕೆ ಆಗ್ತಿದ್ಯಪ್ಪ, ಅದೇನು ಶೆಕೆ?
ಯಾಕೆ?
ಟ್ಯಾಬ್ಲೆಟ್ ತಗೊಂಡಿದ್ದೀರಾ ಅಪ್ಪ?
ಹ್ಞೂ ಹ್ಞೂ
ಬಿ ಪಿದು.
ಅದೆಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ?
ಏನು?
ಆ ನಾಯಿ ಇದೆಯಲ್ಲ ಮರಿ, ಹೇಗಿದೆ?
ಹಾಂ, ಅಲ್ಲಿ ಮುಂದೆನಾ?
ಹ್ಞೂ, ನೋಡಿ ಕರಿತೀನಿ, ಬರುತ್ತೆ. ಗಾಡಿಲಿ ಹೋಗ್ಬೇಕಾದ್ರೆ ನಮ್ಮ ಮುಂದೆ ಮುಂದೆನೆ ಬರುತ್ತೆ ಅದು.
ಬಂತು.
ಗುರ್ತು ಸಿಕ್ಕಿಲ್ಲ ಅದಕ್ಕೆ.
ಹ್ಞೂ, ಕಾರ್ ಆಯ್ತಲ್ಲ
ಏನಕ್ಕೆ ಕಾರ್ ನಿಲ್ಸಿದ್ದೆ ಹೇಳಿ ನೋಡೋಣ.
ಅದು. ನಾವು ಒಂದು ಸ್ವಲ್ಪ ಬುದ್ಧಿ ಜಾಸ್ತಿ ಇದೆ ನಮ್ಮ ತಲೆಯಲ್ಲಿ, ಏನೋ ಒಂದು ಮರ್ತು ಬಂದ್ಬಿಟ್ಟಿದೀವಿ.
ಹ್ಞೂ, ಅದೇನು?
ರಿಪೋರ್ಟು ರಿಪೋರ್ಟು ಹಾಸ್ಪಿಟ್ಲ್ಗೆ ಹೋಗ್ತಿರೋ ರಿಪೋರ್ಟ್.
ಹೋಗ್ತಿರೋದೇ ಹಾಸ್ಪಿಟ್ಲಿಗೆ, ಇಲ್ಲಿ ಕೊಟ್ಟಿರೋಂಥ ರಿಪೋರ್ಟ್ನ ಮರ್ತು ಬಂದಿದ್ದೀರ. ಹ್ಞೂ.
ಸಂಡೇ ಆಗಿರೋದ್ರಿಂದ ಬ್ಯುಸಿ ಟ್ರಾಫಿಕ್ಕಲ್ಲೇ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ತಿಂಡಿ ತಿನ್ನೋ ಟೈಮ್ ಆಗಿದೆ. ಆಂದಿವಿ ಪಾಕಶಾಲಾ ಹೋಟ್ಲಲ್ಲಿ ಈಗ ತಿಂಡಿ ಮಾಡೋ ಅಂತ ಇಲ್ಲಿ ಸ್ಟಾಪ್ ಕೊಟ್ಕೊಂಡಿದ್ದೀವಿ. ಬನ್ನಿ, ಏನೆಲ್ಲ ತಿಂಡಿ ಸಿಗುತ್ತೆ ಇಲ್ಲಿ ನೋಡೋಣ.
ಬಿಸಿ ಬಿಸಿ ಮಸಾಲೆ ದೋಸೆ, ಆಹಾ, ಕೆಂಪು ಚಟ್ನಿ ಮತ್ತು ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ. ಬಿಸಿ ಬಿಸಿ ಮಸಾಲೆ ದೋಸೆ ಮತ್ತು ಪಲ್ಯ ಇರುತ್ತೆ. ನೋಡೋಣ, ಸಕ್ಕತ್ತಾಗಿದೆ, ಟೇಸ್ಟ್ ಮಾಡೋಣ ಈಗ. ಹಾಗೆಯೇ ನೋಡಿ, ಇಲ್ಲಿ ಬೆಣ್ಣೆ ದೋಸೆ ತೊಗೊಂಡಿದ್ದೀವಿ. ಬೆಣ್ಣೆ ದೋಸೆ ಕೂಡ ಸಖತ್ತಾಗಿದೆ. ಮತ್ತು ಪೂರಿ, ಹೀಗೆ ಯಾರ್ಯಾರಿಗೆ ಏನೇನು ಬೇಕೋ ಆ ಥರದ್ದೆಲ್ಲ ತಿಂಡಿ ಆರ್ಡ್ರ್ ಮಾಡಿ ಈಗ ತಿಂಡಿ ತಿನ್ನೋ ಸಮಯ.
ಲಾಸ್ಟ್ ಟೈಮ್ ಬಂದಾಗ ಪೂರಿ ಸೈಜ್ ದೊಡ್ಡದಿತ್ತು, ಈಗ ಚಿಕ್ಕ ಚಿಕ್ಕದಾಗಿದೆ.
ಎರಡು ಕಾಫಿನಾ?
ಬೆಳಗ್ಗೆನೆ ಖಾಲಿ ಹೊಟ್ಟೆನಲ್ಲಿ ಬಂದಿರೋದ್ರಿಂದ ತುಂಬಾ ಹಶ್ವಾಗ್ತಾಯಿತ್ತು. ಜರ್ನಿ ಖಾಲಿ ಹೊಟ್ಟೆನಲ್ಲಿ ಮಾಡಿದಾಗ ಡೆಫಿನೆಟಾಗಿ ಎಲ್ಲರಿಗೂ ಹಶ್ವಾಗುತ್ತೆ. ಸೊ ಇಲ್ಲಿ ಅವರವರಿಗೆ ಬೇಕಾಗಿರೋಂತಹ ತಿಂಡಿ ತಿಂದು ಕಾಫಿ ಟೀ ಕುಡಿದು ಈಗ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಮಣಿಮಾರನ್ ಮಣಿಮಾರನ್.
ಫೋನ್ ಮಾಡ್ತಾರಂತ ಖಾಲಿ ಆದ್ರೆ ಇವಾಗ ಕಾರ್ ಪಾರ್ಕ್. ಅವನು ಎಲ್ಲೋದ?
ಅಲ್ಲೇ ಪಾರ್ಕ್ ಮಾಡ್ತಿದ್ದಾನೆ.
ಎಂಟ್ರೆನ್ಸ್ ಹೆಂಗೆ ಆಸ್ಪತ್ರೆಗೆ?
ನೋಡಿ, ಎಲ್ಲೇ ಹೋಗಲಿ ನಾವು ಎಂಟ್ರೆನ್ಸಲ್ಲಿ ಒಂದು ಈ ಥರದ್ದು ವಿಘ್ನೇಶ್ವರಂದು ವಿನಾಯಕಂದು ಒಂದು ಮೂರ್ತಿ ಇದ್ದೇ ಇರುತ್ತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ದೇವರೇ ಒಳ್ಳೇದು ಮಾಡು ಅಂತ ಹೇಳ್ಕೊತ ನಾವೀಗ ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀವಿ.
Thanks.
Yes sir.
ಇವರೇ ಡಾಕ್ಟರ್ ಮಣಿಮಾರನ್, ತುಂಬ ಫೇಮಸ್ ಡಾಕ್ಟರು. ಏಷ್ಯಾಗೆ number one in varicose veins ಅಂತಲೇ ಹೇಳ್ತಾರೆ. ತುಂಬ ಡೀಟೇಲಾಗಿ ಚೆಕ್ ಮಾಡಿ ಇದನ್ನು ಯಾವ ರೀತಿ ಆಪ್ರೇಟ್ ಮಾಡ್ತೀವಿ ಅಂತ ಎಲ್ಲನೂ ಸುಮಾರು ಒನ್ ಅವರ್ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ನೆಕ್ಸ್ಟ್ ಈಗ ನಾವು ನೆಕ್ಸ್ಟ್ ಡೇ ಬಂದು ಅಡ್ಮಿಟ್ ಆಗಬೇಕು. ಓಕೆ, ಈಗ ಆನ್ the way ವಾಪಸ್ ಹೋಗ್ತಾ ಇದ್ದೀವಿ. ತುಂಬ ಸ್ಟ್ರೈನ್ ಆಗಿತ್ತಲ್ಲ ಡ್ರೈವಿಂಗ್ ಎಲ್ಲ ಮಾಡಿ, ಹಾಗಾಗಿ ಒಂದು ಟೀ ಬ್ರೇಕ್ ಅಂತ ಒಂದು ರೆಸ್ಟೋರೆಂಟ್ ಹತ್ರ ನಿಲ್ಲಿಸ್ಕೊಂಡಿದ್ದೀವಿ. ನೋಡೋಣ ಯಾವ ಥರ ಇಲ್ಲಿ ಟೀ ಕೊಡ್ತಾರೆ, ಸ್ಪೆಷಲ್ ಟೀ ಮಾಡ್ಕೊಡ್ತೀವಿ ಅಂತ ಏನೋ ಹೇಳಿದ್ರು. ನೋಡೋಣ ಏನಿರುತ್ತೆ ಆ ಸ್ಪೆಷಲ್ ಟೀನಲ್ಲಿ ಅಂತ. ಈಗ ಟೀ ಕೊಟ್ಬಿಟ್ಟು ನೆಕ್ಸ್ಟ್ ಜರ್ನಿ ನಾವು ಕಂಟಿನ್ಯೂ ಮಾಡ್ತೀವಿ.
ಏಕ್ ನಂಬರ್. ಏನು ಬಂದಿದೆ ಇಲ್ಲಿ?
ಏನು ಇಲ್ಲ, ಬೆಂಗಳೂರಿಗೆ ಹೋಗಿದ್ವಿ. So on the way back to Tumakuru ಒಂದ್ ಚಿಕ್ಕ ಬ್ರೇಕ್ ತಗೋಣ ಅಂತ ಹೇಳ್ಬಿಟ್ಟು ಬಂದಿದೀವಿ. ಒಂದು ಸ್ಮಾಲ್ ಕಾಫಿ ನನ್ಗೆ ಅಂಡ್ ಅಪ್ಪ ಮಮ್ಮಿಗೆ ಎರಡು ಟೀ.
ನೀನ್ ಡ್ರೈವಿಂಗ್ ಮಾಡ್ತಿರೋದೇ ನೀನಲ್ವಾ? ನೋಡು, ಕೀ ನಿನ್ನ ಕೈಯಲ್ಲೇ ಇದೆ.
ಯಾ.
ಅದಕ್ಕೆ ಸ್ಟ್ರೈನ್ ಆಗಿದೆ ಈಗ ನೀನು.
ನಂಗ ನಂಗ ನಂಗ
ಟೀ ಕುಡಿತಾ ಇದ್ದೀಯ. ನಾಗವಲ್ಲಿ.
ನಾನ್ ಸ್ಟ್ರೈನ್ ಆಗಲ್ಲ. ಕಾಫಿ ಹೇಳೋದು ಬನ್ನಿ ಮೇಡಮ್.
ಕುಡಿಯಲ್ವಾ ಕಾಫಿ?
ಬಾಯ್ ಬಾ.
ಪೇಷನ್ಸ್ ಇಲ್ಲ ಅಲ್ಲಿಕ್ಕೆ ಅಪ್ಪಂಗೆ.
ಹಾಕ್ಲಾ? ಓ, ಫುಲ್ ಬಿಸಿ ಇದೆ, ಬಿಸಿ ಜಾಸ್ತಿ ಇದೆ.
ಹಾ, ಫುಲ್ ಬಿಸಿ ಇದೆಯಾ?
ಹಾ.
ಹಲೋ ಹಲೋ
ಮಾತಾಡ್ತಿಲ್ಲ.
ಹಲೋ
ಜೋರಾಗಿಡ್ರಿ, ಜೋರಾಗಿಡ್ರಿ.
ಜೋರಾಗಿ ಹೇಳಿ.
hello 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 hello
ಅಲ್ಲ, ಬಂತಲ್ಲ.
ಇಲ್ಲಿ ಒಂದು ನಮಗೆ ಒಂದು ಸ್ಪೆಷಲ್ ಬೊಂಬೆ ಸಿಕ್ಕಿದೆ.
ಇಲ್ಲ, ಇದು ಸಾಂಗ್.
ಏನಪ್ಪ ಅಂತಂದರೆ, ನಾವೇನು ಹೇಳಿದ್ರೆ ಅದನ್ನು ರಿಪೀಟಾಗಿ ಮತ್ತು ಅದು ನಮ್ಮ ಜೊತೆ ಮಾತಾಡುತ್ತೆ.
ಹಲೋ
ಹಲೋ ಅಂದರೆ ಹಲೋ ಅನ್ನುತ್ತೆ, ಊಟ ಆಯ್ತಂದರೆ ನಿಮ್ದು ಊಟ ಆಯ್ತಾ ಅಂತ ವಾಪಸ್ ಕೇಳುತ್ತೆ.
hello
ಆ ಥರದ್ದು ಒಂದು ಗೊಂಬೆ ಸಿಕ್ಕಿತ್ತು.
ಕೊಡ್ರಿ ನೋಡೋಣ.
ಬಟ್ ಅದು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಲಿಲ್ಲ ಅಂತ ನಾವು ಅದನ್ನು ತೊಗೊಳ್ಳಿಲ್ಲ.
ಲೇಟಾಗಿ ಹೇಳ್ತಾರೆ ನೋಡಿ.
hi
ಬೇರೆ ಕೆಲವೊಂದು ಮನೆಗೆ ಬೇಕಾಗಿರೋಂತಹ ಐಟಮ್ಸ್ ತೊಗೊಂಡು ನಾವಿಲ್ಲಿಂದ ಹೊರಟ್ವಿ.
hello hi hello.
ಆಮೇಲೆ ಏನ್ ಕೇಳ್ತೀರಾ? ಉತ್ತರ ಕೊಡುತ್ತಾ?
ಏನ್ ಮೇಡಮ್?
ಆನ್ಸರ್ ಹೇಳುತ್ತಾ ಅದು?
ತುಂಬ
ಹಾ, ರಿಪೀಟ್ ಹೇಳ್ಬೇಕು,
ಹೌದಾ?
ಟೈಮ್ ಇಲ್ಲಿ ಸ್ಪೆಂಡ್ ಮಾಡಿದ್ವಿ ನಾವು, ಯಾಕಂದರೆ ತುಂಬ ದಸರಾ ಗೊಂಬೆಗಳು ತುಂಬಾ ಇದ್ವು ಇಲ್ಲಿ.
ನಾವು ಹೇಳಿದ್ದು.
ಒಂದೊಂದನ್ನು ನೋಡ್ತಾ ತುಂಬಾ ಟೈಮ್ ಪಾಸ್ ಮಾಡಿದ್ವಿ. ಹಾಗೆಯೇ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಈಗ ವಾಪಸ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಇನ್ನೂ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Until then take care, bye bye.